ಸುರಭಿ, ನೀನ್ ಈ ನಾಯಿ ಮಾತನ್ನ.
ರಿಷಬ್, ನೀನ್ ಯಾರ್ ಬಗ್ಗೆ ಮಾತಾಡ್ತಾ ಇದೀಯಾ ಅವ್ರು ನಿನ್ ಬಾಸ್ ಗಂಡ ಅನ್ನೋದನ್ನ ಮರಿಬೇಡ. ಮುಂದಿನ ಬಾರಿ ಹುಷಾರಾಗಿರು.
2 ವರ್ಷದಲ್ಲಿ ಮೊದಲನೇ ಸಲ ವಿರಾಜ್ ತನ್ನ ಹೆಂಡತಿ ಸುರಭಿ ತನಗೋಸ್ಕರ ಫೈಟ್ ಮಾಡ್ತಾ ಇರೋದನ್ನ ನೋಡಿದ. ಸುರಭಿಯ ಮಾತು ಕೇಳ್ತಿದ್ದ ಹಾಗೆ ಅವನ ಬೆನ್ನು ನೆಟ್ಟಗಾಯ್ತು.
Viraj, you continue.
Balance ಶೀಟ್ನ transaction ಮೇಲೆ ನನಗೆ ಅನುಮಾನ ಇದೆ. ಇನ್ವೆಸ್ಟರ್ಸ್ಗಳು ಈ ಕಂಪನಿ ಬಿಟ್ಟು ಹೋಗೋದ್ರಲ್ಲೂ ಯಾವುದೋ ಒಂದು ಪ್ಯಾಟರ್ನ್ ಇದೆ, ಏನೋ ಸಮಸ್ಯೆ ಇದೆ.
ಅರೆ, ಏನ್ ಹೇಳ್ತಾ ಇದ್ದೆ ನೀನು? ಬಾಯಿಗೆ ಬಂದಾಗ ಮಾತಾಡ್ತಿದ್ದಾನೆ.
ಏನೇನೋ ಹೇಳೋದನ್ನ ನಿಲ್ಸು. ಅದು ಬಿಟ್ಟು ಬೀಳ್ತಾ ಇರೋ ಶೇರ್ ತಡೆಯೋದು ಹೇಗೆ ಅದನ್ನ ಹೇಳು.
ನಾವು ನಮ್ಮ ಕಂಪನಿಯ ಎಲ್ಲ ಶೇರ್ಗಳನ್ನ ಬೈಬ್ಯಾಕ್ ಮಾಡಬೇಕು. ಸಿಂಪಲ್.
ಅರೆ ವಾ, ಎಂತ ಸೂಪರ್ ಆಗಿರೋ ಐಡಿಯಾ ಕೊಟ್ಟೆ ನೀನು. ನಿನ್ಗೇನ್ ಅನ್ಸುತ್ತೆ?
Manoj.